ಶಿಡ್ಲಘಟ್ಟ ಪೌರಾಯುಕ್ತೆಗೆ ಧಮಕಿ ಪ್ರಕರಣ, ರಾಜೀವ್ ಗೌಡಗೆ ಎರಡು ದಿನಗಳ ಪೊಲೀಸ್ ಕಸ್ಟಡಿ. ಶಿಡ್ಲಘಟ್ಟ ನಗರಸಭೆ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ಧಮಕಿ ಹಾಕಿದ ಆರೋಪದ ಪ್ರಕರಣದಲ್ಲಿ ಬಂಧನವಾಗಿರುವ ಕಾಂಗ್ರೆಸ್ ಮುಖಂಡ ರಾಜೀವ್ ಗೌಡ ಅವರನ್ನು ಶಿಡ್ಲಘಟ್ಟ ಜೆಎಂಎಫ್ಸಿ ನ್ಯಾಯಾಲಯವು ಎರಡು ದಿನಗಳ ಪೊಲೀಸ್ ಕಸ್ಟಡಿಗೆ ಒಪ್ಪಿಸಿದೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ರಾಜೀವ್ ಗೌಡ ಅವರನ್ನು ಕೇರಳ ಗಡಿ ಪ್ರದೇಶದಲ್ಲಿ ಬಂಧಿಸಿದ್ದ ಪೊಲೀಸರು ಮಂಗಳವಾರ ಶಿಡ್ಲಘಟ್ಟ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದರು. ಈ ವೇಳೆ ನ್ಯಾಯಾಲಯ ಪ್ರಾಥಮಿಕವಾಗಿ ಹದಿನಾಲ್ಕು ದಿನಗಳ ನ್ಯಾಯಾಂಗ ಬಂಧನ ವಿಧಿಸಿ ಆದೇಶಿಸಿತ್ತು. ಆದರೆ ಈ ಪ್ರಕರಣದ ಸಂಬಂಧ ಹೆಚ್ಚಿನ ವಿಚಾರಣೆ ಅಗತ್ಯವಿದೆ ಎಂದು ಪೊಲೀಸರು ನ್ಯಾಯಾಲಯಕ್ಕೆ ಮನವಿ ಸಲ್ಲಿಸಿದ್ದರು. ಈ ಮನವಿಯನ್ನು ಪರಿಗಣಿಸಿದ ನ್ಯಾಯಾಲಯ ರಾಜೀವ್ ಗೌಡ ಅವರನ್ನು ಎರಡು ದಿನಗಳ ಕಾಲ ಪೊಲೀಸ್ ಕಸ್ಟಡಿಗೆ ನೀಡುವಂತೆ ಆದೇಶಿಸಿದೆ. ಶಿಡ್ಲಘಟ್ಟ ನಗರದಲ್ಲಿ ಬ್ಯಾನರ್ ತೆರವುಗೊಳಿಸಿದ ಹಿನ್ನೆಲೆ ಪೌರಾಯುಕ್ತೆ ಅಮೃತ ಗೌಡ ಅವರಿಗೆ ರಾಜೀವ್ ಗೌಡ ದೂರವಾಣಿ ಮೂಲಕ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಧಮಕಿ ಹಾಕಿದ್ದಾರೆ ಎನ್ನಲಾದ ಆಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿತ್ತು. ಇದರ ಬೆನ್ನಲ್ಲೇ ಪೌರಾಯುಕ್ತೆ ಅಮೃತ ಗೌಡ ಅವರು ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ದರು. ಈ ದೂರಿನ ಆಧಾರದ ಮೇಲೆ ರಾಜೀವ್ ಗೌಡ ವಿರುದ್ಧ ಎಫ್ಐಆರ್ ದಾಖಲಿಸಲಾಗಿತ್ತು. ಬಂಧನ ಭೀತಿಯಲ್ಲಿದ್ದ ರಾಜೀವ್ ಗೌಡ ಅವರು ಸಲ್ಲಿಸಿದ್ದ ನಿರೀಕ್ಷಣಾ ಜಾಮೀನು ಅರ್ಜಿಯನ್ನು ನ್ಯಾಯಾಲಯ ವಜಾಗೊಳಿಸಿತ್ತು. ಅಲ್ಲದೆ ಎಫ್ಐಆರ್ ರದ್ದುಪಡಿಸುವಂತೆ ಸಲ್ಲಿಸಿದ್ದ ಅರ್ಜಿಯನ್ನು ಹೈಕೋರ್ಟ್ ಕೂಡ ವಜಾಗೊಳಿಸಿ ವಿಚಾರಣೆಗೆ ಹಾಜರಾಗುವಂತೆ ಸೂಚಿಸಿತ್ತು. ಈ ಹಿನ್ನೆಲೆಯಲ್ಲಿ ಪೊಲೀಸರು ರಾಜೀವ್ ಗೌಡ ವಿರುದ್ಧ ಲುಕೌಟ್ ನೋಟಿಸ್ ಜಾರಿಗೊಳಿಸಿದ್ದರು. ರಾಜೀವ್ ಗೌಡರನ್ನು ಬಂಧಿಸಲು ನಾಲ್ಕು ವಿಶೇಷ ಪೊಲೀಸ್ ತಂಡಗಳನ್ನು ರಚಿಸಲಾಗಿತ್ತು. ಪೊಲೀಸರ ಕಣ್ತಪ್ಪಿಸಿ ಬೆಂಗಳೂರಿನಿಂದ ಮಂಗಳೂರಿಗೆ ತೆರಳಿ ಅಲ್ಲಿಂದ ಕೇರಳದತ್ತ ಸಾಗುತ್ತಿದ್ದ ವೇಳೆ ಕೇರಳ ಗಡಿಭಾಗದಲ್ಲಿ ರಾಜೀವ್ ಗೌಡರನ್ನು ಪೊಲೀಸರು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಅಪ್ಲಿಕೇಶನ್ ಏನು ಫೈನಲ್ ಆರ್ಗ್ಯುಮೆಂಟ್ಸ್ ಆಗಬೇಕಿತ್ತು ನೆನ್ನೆ ಹೇಳಿದ್ರು, ಇವತ್ತು ಆರ್ಗ್ಯುಮೆಂಟ್ ಮಾಡಿ ಅಂತ.
ಅವ್ರ ಈ ಕಡೆ ಕ್ರಾಸ್ ಆಗುತ್ತಲ್ಲ. Yes sir.
ಬೇಲ್ ಅಪ್ಲಿಕೇಶನ್ನ ಫೈನಲ್ ಆರ್ಗ್ಯುಮೆಂಟ್ನ ಕೇಳಿದ್ದಾರೆ. ಮೂವತ್ತನೇ ತಾರೀಕಿಗೆ ಆರ್ಡರ್ಸ್ಗೆ ಪೋಸ್ಟ್ ಮಾಡಿದ್ದಾರೆ. ಸೊ ಮೂವತ್ತನೇ ತಾರೀಕು ಬೇಲ್ ಅಪ್ಲಿಕೇಶನ್ ಆರ್ಡರ್ ಆಗುತ್ತೆ. ಸೊ ಅದಕ್ಕಾಗಿ ನಾವು ಕಾಯಬೇಕಾಗುತ್ತೆ. ಅಷ್ಟೊತ್ತಿಗೆ ಪೊಲೀಸ್ ಅವ್ರಿಗೆ ಏನನ್ನ ನೀವು ಇಂಟ್ರಾಗ ಇದು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತಂದರೆ ಅದ್ರ ಸಹಾಯ ಬೇಕಾದರೆ ಅವ್ರನ್ನ ನೀವು ಕರ್ಕೊಂಡು ಹೋಗ್ಬೋದು ಅಂತ ಹೇಳಿದ್ದಾರೆ. ಯಾರನ್ನ? In the presence of lawyer, in the presence ವಕೀಲರ ಸಮ್ಮುಖದಲ್ಲಿ ನೀವು ಹೇಳಿದ್ದಾರೆ, ವಿಚಾರಣೆ ಮಾಡ್ಬೋದು ಅಂತ ಹೇಳಿದ್ದಾರೆ. ಸೊ ಇಷ್ಟು ಎರಡಕ್ಕೆ ಪರ್ಮಿಷನ್ ಕೊಟ್ಟಿದ್ದಾರೆ. ಮೂವತ್ತನೇ ತಾರೀಕು ಪ್ರೊಡ್ಯೂಸ್ ಮಾಡಿ ಇಮಿಡಿಯೇಟ್ ಬೇಲ್ ಆರ್ಡರ್ಸ್ ಮಾಡ್ತೀನಿ ಅಂತ ಹೇಳಿ. ಸೊ ನಮ್ಮ ನಿರೀಕ್ಷಣೆ ಏನಂತಂದರೆ ಮೂವತ್ತನೇ ತಾರೀಕು ಬೇಲ್ ಆಗುತ್ತೆ. ಅದುವರೆಗೂ ಈ ಇನ್ವೆಸ್ಟಿಗೇಷನ್ ಜೊತೆ ಏನು ಕೋಆಪ್ರೇಷನ್ ಮಾಡಬೇಕು, ಅದಕ್ಕಾಗಿ ಒಬ್ಬ ಲಾಯರ್ ಸಮ್ಮುಖದಲ್ಲಿ ಹೋಗ್ಬೋದು, ಇಂಟ್ರೋಗೇಷನ್ ಎಲ್ಲ ಲಾಯರ್ ಸಮ್ಮುಖದಲ್ಲಿ ಆಗಬೇಕು ಅಂತ ಕೋರ್ಟ್ ಹೇಳಿದೆ.
ಸರ್, ಏನು ತನಿಖೆ ಏನು ಬಾಕಿ ಇದೆ ಅಂತ ಸರ್?
ತನಿಖೆ ಬಾಕಿ ಇರೋದು ಅವರು ಅವ್ರು ಹೇಳ್ತಾ ಇರೋದು ಈ ಮೊಬೈಲ್ ಫೋನ್ ಒಂದು ಬೇಕು ಅಂತ. ಸೊ ಆ ಮೊಬೈಲ್ ಫೋನ್ ಫೋನ್ ಬೇಕು, ಅದರಿಂದ
ಸರ್, ಕ್ಯಾಮ್ರಾ ನೋಡ್ಕೊಳ್ಳಿ.
ಚಿಕ್ಕಮಂಗ್ಳೂರಲ್ಲಿ ಒಂದು ಹೊಸ ಮೊಬೈಲ್ ತೊಗೊಂಡ್ರು, ಅದರಿಂದ ಅದು ತೊಗೊಬೇಕು.
ಸೊ ಅದಕ್ಕಾಗಿ ಪರ್ಮಿಷನ್ ಕೊಟ್ಟಿದ್ದಾರೆ ಬೆಂಗಳೂರು ಮಂಗಳೂರಿನಲ್ಲಿ ಮೂವತ್ತೈದು
ಸರ್, ಈಗ ಬೇಲ್ ಬೇಲ್ ಸಂಬಂಧಪಟ್ಟಂತೆ ಎ ಪಿ ಪಿ ಅವರು ಇನ್ನೂ ಆಕ್ಷೇಪಣೆ ಸಲ್ಲಿಸಿಲ್ಲ ಅಂತ
ಸರ್, ಈ ಮಧ್ಯದಲ್ಲಿ ಹೈಕೋರ್ಟಲ್ಲಿ ಬೇಲ್ಗೆ ಹಾಕೋಬೋದಾ ಸರ್?
ಎಲ್ಲ ಆಯ್ತಲ್ಲ, ಬೇಲ್ ಆರ್ಡರ್ಸ್ಗೆ ಕೊಟ್ಬಿಟ್ರಲ್ಲ ಕೋರ್ಟು.
ಬೇಲ್ ವಿಚಾರ ಪೊಲೀಸ್ ಕಸ್ಟಡಿಗೆ ಮಾತ್ರ ಅಪ್ಲಿಕೇಶನ್
ಅಲ್ಲ, ಕೋರ್ಟ್ ಆರ್ಡರ್ಸ್ ಬೇಲ್ ಆರ್ಡರ್ ಬೇಲ್ಗೆ ಆರ್ಡರ್ಸ್ಗೆ ಹಾಕ್ಬಿಟ್ಟಿದ್ರು. ಇನ್ನೇನು ಆಕ್ಷೇಪಣೆ ಸಲ್ಲಿಸೋದು? ಅವ್ರು ಆರ್ಡರ್ಸ್ಗೆ ಕೊಟ್ಬಿಟ್ಟಿದ್ದಾರೆ. ಮೂವತ್ತನೇ ತಾರೀಕು ಪ್ರೊಡಕ್ಷನ್ ಆಗಿದ ತಕ್ಷಣ ಆರ್ಡರ್ಸ್, ಬೇಲ್ ಆರ್ಡರ್ಸ್
ರಿಸರ್ವ್ ಫಾರ್ ಆರ್ಡರ್ಸ್.
ಸರ್ ಸರ್ ಇನ್ನೊಂದು
ಆಗುತ್ತೆ.
ಇದು ಒಂದು ಪ್ರಕರಣದಲ್ಲಿ ಆಗಿದೆ ಸರ್.
ಪ್ರಕರಣದಲ್ಲಿ ಬಾಡಿ ವಾರೆಂಟ್ ಮೇಲೆ ಕರ್ಕೊಂಬರಕ್ಕೆ ಏನು ಹೇಳಿದ ಹೇಳಿದಾರೆ ಸರ್?
ಅಲ್ಲ, ಇನ್ನೊಂದು ಪ್ರಕರಣದಲ್ಲಿ ಅದು ಇಷ್ಟೊಂದು ಈ ಪ್ರಕರಣದಷ್ಟು
ತೀವ್ರ ತೀವ್ರ ಗಂಭೀರ.
ಒಂದು ತೀವ್ರತೆ ಇಲ್ಲ, ಗಂಭೀರತೆ ಇಲ್ಲ. ಸೊ ಹಾಗಾಗಿ ಅದರಲ್ಲಿ ಒಂದೇ ಒಂದು ನಾನ್ ಬೇಲಬಲ್ ಇದೆ. ಇಷ್ಟು ತೀವ್ರತೆ ಇಲ್ವಲ್ಲ ನೋಡಿ, ಅದರಲ್ಲೂ ನೀವು ಪ್ರೊಡ್ಯೂಸ್ ಮಾಡೋಂಗೆ ಮಾಡಿಬಿಡಿ ಯಾವತ್ತೇ ಅಂತ ಹೇಳಿದ್ದಾರೆ. ಅದನ್ನು ಹೇಳಿದ್ರು, ಇದಿಷ್ಟು ತೀವ್ರತೆ ಇಲ್ಲ, ಈ ಅಫೆನ್ಸ್ನಲ್ಲಿರೋ ತೀವ್ರತೆ ಇಲ್ಲ, ಅದರಲ್ಲೂ ಪ್ರೊಡ್ಯೂಸ್ ಮಾಡಿ ಅಂತ ಹೇಳಿದ್ದಾರೆ.
ಪೊಲೀಸರು.
ಸೊ ಅದು ಪ್ರೊಡ್ಯೂಸ್ ಮಾಡಿದ್ರೆ ಅಕಾರ್ಡಿಂಗ್ಲಿ ಏನು ಆರ್ಡರ್ಸ್ ಮಾಡಬೇಕು ಮಾಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಅಂದಾಜಿಗೆ ಇದು ಮೂವತ್ತರ ಮೇಲೆ ಇದು ಇನ್ನು ಫರ್ದರ್ ಇವರ ಅರೆಸ್ಟ್ ಕಂಟಿನ್ಯೂ ಆಗೋದು ಡೌಟ್ ಇದೆ. ಯಾಕೆಂತಂದರೆ ಕೋರ್ಟ್ ಆರ್ಡರ್ಸ್ ಪೋಸ್ಟ್ ಮಾಡಿದೆ, ಆವತ್ತಿನಿಂದ ಇವ್ರನ್ನ ಬೇಲಿಗೆ ಬಿಡ್ಬೋದು.